ಕರ್ನಾಟಕದ ಯುವರತ್ನ ಪುನೀತ್ ರಾಜ್ಕುಮಾರ್ ನಮ್ಮನ್ನಗಲಿ 4 ವರ್ಷಗಳಾಗಿದೆ. ಆದರೆ ನಗುವಿನ ಒಡೆಯನಾಗಿ ಅಪ್ಪು ಸದಾ ನಮ್ಮ ಜೊತೆಗಿರ್ತಾರೆ. ಅವರ ಪತ್ನಿ ಅಶ್ವಿನಿ ಅಪ್ಪು ಅಗಲಿಕೆ ನಂತರ ಇಡೀ ಅವರ ಕನಸನ್ನ ಸಾಕಾರ ಮಾಡುವತ್ತ ಹೆಜ್ಜೆ ಹಾಕ್ತಿದ್ದಾರೆ. ಅವರ ಪ್ರತಿ ಕೆಲಸ ಮತ್ತು ಪ್ರತಿ ಹೆಜ್ಜೆಯಲ್ಲೂ ಪುನೀತ್ ನೆನಪು ಇದ್ದೇ ಇರತ್ತೆ. ಚಂದನವನದಲ್ಲಿ ಬಹಳ ಸ್ಪೆಷಲ್ ಆದದ್ದು ಅಪ್ಪು ಅವರ ಜೀವನ. ತಾನು ನಗುತ್ತಾ ಅಕ್ಕಪಕ್ಕದವರನ್ನ ನಗಿಸುತ್ತಾ ಸರಳವಾಗಿ ಜೀವನ ನಡೆಸಿದವರು ಅಪ್ಪು. ಅವರ ಜೀವನದ ಹಾಗೆ ಅವರ ಲವ್ ಸ್ಟೋರಿ ಕೂಡ ತುಂಬಾನೇ ಸ್ಪೆಷಲ್. ಈ ಬಗ್ಗೆ ಸ್ವತಃ ಪುನೀತ್ ಅವರೇ ಹೇಳಿಕೊಂಡಿದ್ರು. ಸದ್ಯ ಪುನೀತ್ ರಾಜ್ಕುಮಾರ್ ಮತ್ತು ಅಶ್ವಿನಿ ಮದುವೆಯಾಗಿ 25 ವರ್ಷಗಳಾಗಿದೆ. ಅಪ್ಪು ದೈಹಿಕವಾಗಿಲ್ಲದಿದ್ರೂ ಕೂಡ ಅಶ್ವಿನಿ ಹೃದಯದಲ್ಲಿ ಚಿರಸ್ಥಾಯಿ. 1999 ಡಿಸೆಂಬರ್ 1ರಂದು ಈ ಕ್ಯೂಟ್ ಕಪಲ್ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಅಶ್ವಿನಿ ಚಿಕ್ಕಮಗಳೂರಿನವರಾಗಿದ್ದು ಇವರಿಬ್ಬರದ್ದು love cum arrange marriage. Puneeth Ashwini ಅವರನ್ನ ಮೊದಲು ನೋಡಿದ್ದು ಜಿಮ್ನಲ್ಲಿ. ಅಶ್ವಿನಿ ಅವರನ್ನ ನೋಡಿದಾಗಲೆಲ್ಲ ಪವರ್ ಸ್ಟಾರ್ ಫ್ಲಾಟ್ ಆಗಿದ್ರಂತೆ. ಬಳಿಕ ಇಬ್ಬರ ಸ್ನೇಹ ಪ್ರೀತಿಯಾಗಿ ಮನೆಯವರ ಒಪ್ಪಿಗೆ ಪಡೆದು ಸರಳವಾಗಿ ಮದುವೆಯಾಗಿದ್ರು. ಅಪ್ಪು ಜೀವನದಂತೆ ಅವರ ಮದುವೆ ಕೂಡ ಸರಳವಾಗಿ ಇತ್ತು. ಅಪ್ಪು ಅವರ ಮದುವೆ ಆಹ್ವಾನ ಪತ್ರಿಕೆ ವೈರಲ್ ಆಗ್ತಾ ಇದ್ದು ರಾಜ್ ಕುಟುಂಬದ ಸರಳತನಕ್ಕೆ ಸಾಕ್ಷಿಯಾಗಿದೆ. ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಜ್ಞಾನಾಕ್ಷಿ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ಮದುವೆ ನಡೆದಿತ್ತು. ಪುನೀತ್ ಮದುವೆಯಲ್ಲಿ ಹಲವು ಸಿನಿಮಾ ರಂಗದ ಗಣ್ಯರು ಹಾಗೂ ರಾಜಕಾರಣಿಗಳು ಭಾಗಿಯಾಗಿದ್ರು. ಪುನೀತ್ ನಿಧನದ ಬಳಿಕ ಅಶ್ವಿನಿ ಪುನೀತ್ ರಾಜ್ಕುಮಾರ್ ನಿರ್ಮಾಪಕಿಯಾಗಿ ಪಿಆರ್ಕೆ ಪ್ರೊಡಕ್ಷನ್ ಮೂಲಕ ಹಲವು ಚಲನಚಿತ್ರಗಳನ್ನ ನಿರ್ಮಿಸಿದ್ದಾರೆ. ಅಪ್ಪು ಕನಸಿನ ಸಾಕಾರಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದೀಗ ಮದುವೆಯಾಗಿ 25 ವರ್ಷವಾದ ಕಾರಣ ಕಾಶಿಯಾತ್ರೆ ಮಾಡಿದ್ದು ಕಾಶಿ ವಿಶ್ವನಾಥನಿಗೆ ಗಂಗಾರತಿ ಸಲ್ಲಿಸಿದ್ದಾರೆ. ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.